ಇಲ್ಲ ಅಳಲ್ಲ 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 ಡೋಂಟ್ ವರಿ ಅಷ್ಟೊಂದು ಬ್ಯಾಡ್ ಆಕ್ಟರ್ ಅಲ್ಲ ಅಲ್ಲ ಈಗ ಆಬ್ಸೆನ್ಸ್ ಆಗಿದೆ ನಾವು ಒಕ್ಕೋ ಚೇಂಬರ್ನಲ್ಲಿ ನಾವು ಕಂಪ್ಲೇಂಟ್ ಮಾಡಾಗಿದೆ ಚೇಂಬರ್ನ ಒತ್ತಾಯ ಮಾಡಿದ್ದೀವಿ ರಚಿತಾರಾಮ ಕರೆಸಿ ಯಾಕೆ ಬರ್ತಾ ಇಲ್ಲ ಅಂತ ಸ್ಪಷ್ಟನೆ ತೊಗೊಳ್ಳಿ ತಪ್ಪು ಯಾರಿಂದ ಅಂತ ನಮಗೆ ಗೊತ್ತಾಗಬೇಕು ಯಾಕೆ ಅವ್ರು ಇಲ್ಲ ಅಂತ ಗೊತ್ತಾಗಬೇಕು ಅಂತ ನಾವು ಕಂಪ್ಲೇಂಟ್ ಮಾಡಿದ್ವಿ ಅವರು ಕಾಲಾವಕಾಶ ತಗೋ ತಗೊಂಡಿದ್ದಾರೆ ಒಂದು ಎರಡು ಮೂರು ದಿನ ಟೈಮ್ ಕೊಡಿ ನಾವು ನಿಮ್ಗೆ ಹೇಳ್ತೀವಿ ಅಂತ ಇವತ್ತೆರಡನೇ ದಿನ ಇನ್ನೂ ಒಂದಿನ ಟೈಮ್ ಇದೆ ಮೂರನೇ ದಿನ ಏನಾಗುತ್ತೆ ನೋಡ್ಬಿಟ್ಟು ಮತ್ತೆ ನಿಮ್ಮನ್ನೆಲ್ಲ ಕರಿತೀವಿ ಕರೀತೀವಿ ಮತ್ತು ಅವಾಗೇನು ಅವಾಗೇನು ಮಾಡಬೇಕು ಅವಾಗೇನು ಡಿಸಿಷನ್ ಅಂತ ಪ್ರೊಡ್ಯೂಸರ್ ತಗೋತಾರೆ ವಿಲ್ಸು ವಿಲ್ಸಿ ವಿಲ್ಸು ಕಟ್ ಆಗ್ತದೆ ಭಾವುಕ ಭಾವುಕ ಏನಿಲ್ಲ ಇವ ಇವತ್ತಿದ್ದು ಚೆನ್ನಾಗಿರೋದು ಅನ್ನೋದು ಒಂದು ಭಾವ ಒಂದು ಭಾವನೆ ಅದು ಈಗ ಶಿವಣ್ಣ ಇಲ್ಲ ಅಳಲ್ಲ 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 ಡೋಂಟ್ ವರಿ ಹಾಂ ಅಷ್ಟೊಂದು ಬ್ಯಾಡ್ ಆ್ಯಕ್ಟ್ರ್ ಅಲ್ಲ ಸೊ ಅಳಲ್ಲ ಡೋಂಟ್ ವರಿ ಇನ್ನೊಂದು ದಿನ ಕಾಲಾವಕಾಶ ಕೊಟ್ಟೆ ಕೇಳಿದಾರೆ ಚೇಂಬರ್ನವರು ಖಂಡಿತ ಒಳ್ಳೆಯದಾಗುತ್ತೆ ಬಂದರೆ ಸರಿ ಬರ್ದು ಈಗ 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 ಬರೋ ಅಗತ್ಯನೂ ಇಲ್ಲ ನನಗೆ ಆ್ಯಕ್ಚುಲಿ ಇವತ್ತು ಶಿವಣ್ಣ ಅವ್ರ ಜೊತೆ ಅವ್ರು ಕೂತ್ಕೋಬೇಕು ಅಂತ ಆಸೆ ಇತ್ತು ಇನ್ನು ಏನು ಅಗತ್ಯ ಇಲ್ಲ ಜನ ಸಿನಿಮಾನ ತುಂಬ ಇಷ್ಟಪಟ್ಟಿದ್ದಾರೆ ಸೊ ಹಾಗಾಗಿ ಅವ್ರು ಜನ ಗೆಲ್ಲಿಸ್ಕೊಂಡು ಹೋಗ್ತಾರೆ ಜನ ಇರುವಾಗ ನಮಗೆ ನಮಗೆ ನಮ್ಗೆ ಯಾರೂ ಬೇಕಾಗಿಲ್ಲ ನಮ್ಮ ಪ್ರೇಕ್ಷಕ ಮಹಾಪ್ರಭುಗಳೇ ನಮ್ಮ ಮನೆ ದೇವ್ರುಗಳು ಸೊ ಹಾಗಾಗಿ ವಿ ಲವ್ ದ್ಯಾಟ್ ಇದು ರೈಟ್ ನ್ಯೂಸ್